ಎಲ್ಲಿಗೆ ಬಂದು ನಿಂತಿದೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ? ಮೊನ್ನೆ ಮುರುತ್ನಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥದ್ದು, ಒಬ್ಬ ಬಿಲ್ ಕಲೆಕ್ಟರ್, ಒಬ್ಬ ಪಿ ಡಿ ಒ ಒಬ್ಬ ರೈತನ ಹತ್ರ ಐವತ್ತು ಸಾವಿರ ಡಿಮ್ಯಾಂಡ್ ಮಾಡ್ತಾನೆ. ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಡ್ಬೇಕಾದ್ರೆ ಲೋಕಾಯುಕ್ತರ ಬಂದಂಥ ಸಂದರ್ಭದಲ್ಲಿ ಅವ್ನು ಸಿಕ್ಕಾಕೋತಾನೆ. ಎಲ್ಲೂ ಬಂದು ನಿಂತ್ಕೊಂಡೈತೆ? ಇವತ್ತು ಅದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಬ್ಬ ಒಬ್ಬ ಗಾರೆ ಕೆಲಸ ಮಾಡುವಂಥ ಒಬ್ಬ ಯುವಕ ಬಂದಿದ್ದಾನೆ. ನಂದು ಇಪ್ಪತ್ತೆರಡು ವರ್ಷ ಸಾವಿರ ಆ ಪಿ ಡಿ ಒಗೆ ಗೂಗಲ್ ಪೇ ಮಾಡಿದ್ದೀನಿ ಅಂತ ಬಂದಿದ್ದಾನೆ ನಮ್ಮ ಹೋರಾಟ ತಿಳ್ಕೊಂಡು. ಎಲ್ಲಿಗಿದೆ ಈ ತಾಲೂಕಿನ ವ್ಯವಸ್ಥೆ? ಇಲ್ಲೊಬ್ರು ಬಂದಿದ್ದಾರೆ, ನಮ್ಮ ತಾತನ ಆಸ್ತಿಯನ್ನ ಈ ಸ್ವತ್ತು ಮಾಡಿಸ್ಕೊಳಕ್ ಹೋದಾಗ ಎರಡು ಲಕ್ಷ ಕೇಳ್ದ ಅದೇ ಪಿ ಡಿ ಒ ಅಂತ ಹೇಳ್ತಾರೆ. ಹಂಗಾರೆ ಅದೊಂದು ಪಿ ಡಿ ಅಲ್ಲ, ಹಂಗಾರೆ ಪಂಚಾಯತಿ ವ್ಯಾಪ್ತಿಲ್ಲ. ಹಾಗಾದ್ರೆ ಬಹುತೇಕ ಈ ತಾಲೂಕಿನ ಮೂವತ್ತಕ್ಕೂ ಹೆಚ್ಚು ಗ್ರಾಮ ಪಂಚಾಯತಿಗಳಲ್ಲಿ ವ್ಯಾಪಕವಾಗಿ ಭ್ರಷ್ಟಾಚಾರ ನಡೀತಾ ಇದೆ. ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದೀರಿ? ನಿಯಮ ಉಲ್ಲಂಘನೆ ಮಾಡಿ ಲೈಸೆನ್ಸ್ಗಳು ಕೊಡ್ತಾ ಇದ್ದೀರಿ. ಮರಗಳ ಪಿಚಿಂಗ್ ಮಾಡೋಕ್ಕೆ ನಿಮ್ಮ ಪಂಚಾಯತ್ ರಾಜ್ಯಲ್ಲಿ ಅದು ಇಲಾಖೆಯಲ್ಲಿ ಅದು ಅಧಿನಿಯಮನೇ ಇಲ್ಲ, ಲೈಸೆನ್ಸ್ ಕೊಡ್ತಾ ಇದ್ದೀರಿ ನೀವು ಪುಡಿ ಮಾಡೋಕ್ಕೆ. ಎಷ್ಟೆಷ್ಟು ಅವ್ಯವಹಾರಗಳಿಗೆ ನೀವು ನಿಯಮಗಳನ್ನ ಉಲ್ಲಂಘನೆ ಮಾಡಿ ನೀವು ಲೈಸೆನ್ಸ್ಗಳು ಕೊಡ್ತಾ ಇದ್ದೀರಿ. ಯಾಕೆ ಈ ವ್ಯವಸ್ಥೆ? ಯಾಕೆ ಇಷ್ಟು ಭ್ರಷ್ಟಾಚಾರ? ಹಾಗಾಗಿ ಕೂಡಲೇ ಏನು ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕರಿದ್ದಾರೆ ಅವರು ಮೂವತ್ನಾಲ್ಕು ಪಂಚಾಯತಿಯ ಪಿ ಡಿ ಒಗಳನ್ನ ಕರೆದು ಒಂದು ಸಭೆ ಮಾಡಿ ರೈತರ ಹತ್ರ ಹಣ ವಸೂಲಿ ಮಾಡೋದು ನಿಲ್ಲಿಸಬೇಕು. ಇವರು ಏನು ನಿಯಮ ಪ್ರಕಾರ ಇದೆ ಫಿಫ್ಟೀನ್ ಫೈನಾನ್ಸ್ ಹಣ. ಇವಾಗ ಒಬ್ಬ ಎರಡೆರಡು ಅಂಗಡಿ, ಒಬ್ಬ ಎರಡೆರಡು ಮಾರ್ವಾಡಿ ಅಂಗಡಿಗಳಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತಾ ಇದೆ.
ಬಸವರಾಜಣ್ಣ ಬೇಗ ಅಡಿಕೆ ಬರ್ತಿರೋದು ಹೇಳಲ್ಲ.
ಐದನೇ ಹಣಕಾಸಿನ ವ್ಯವಹಾರಕ್ಕೆ ಅವನು ಕಳಪೆ ಗುಣಮಟ್ಟದ ಬಲ್ಬ್ಗಳು ಮತ್ತು ನಲ್ಲಿಗಳು, ಪೈಪ್ಗಳು, ಈ ಥರದ ಸಾಮ ಸಾಮಗ್ರಿಗಳನ್ನ ಗ್ರಾಮ ಪಂಚಾಯತಿಗಳು ಸಪ್ಲೈ ಮಾಡಿ ಅವು ಒಂದು ವರ್ಷ ಎರಡು ವರ್ಷ ಬರಬಾರ್ದು, ಕೋಟಿ ಗಂಟಲೆ ಹಣ ಲೂಟಿ ಆಗಬೇಕು. ಸರ್, ಕೇಂದ್ರ ಸರ್ಕಾರದ ಹದಿನೈದನೇ ಹಣಕಾಸು ಹಣ ಸಂಪೂರ್ಣವಾಗಿ ಲೂಟಿ ಆಗಬೇಕು ಇವರು ಸಾಮಗ್ರಿಗಳ ಖರೀದಿ ಮಾಡೋ ನೆಪದಲ್ಲಿ. ನರೇಗಾದಲ್ಲಿ ನೋಡಿದ್ರೆ ಇದು ಎಲ್ಲ ಪಂಚಾಯತಿಲೂ ನೋಡ್ತಾ ಇದ್ದೀರಿ, ಆ ಜಾಬ್ ಕಾರ್ಡಲ್ಲಿ ಕೆಲಸ ಮಾಡೋವಂಥವರೇ ಇರೋದಿಲ್ಲ, ಬಹುತೇಕ ಬೇರೆ ಬೇರೆ ಇರ್ತಾರೆ. ಹೀಗಾಗಿ ಮಾನ್ಯ ತಾಲೂಕ್ ಪಂಚಾಯತಿಯವರಿಗೆ ನಾವು ಇವತ್ತಿನ ಇವತ್ತೆಲ್ಲ ಮನದೊಂದು ತಾಲೂಕ್ ಪಂಚಾಯತಿ ಮಳಿಗೆಗಳಿರ್ಬೋದು ಮತ್ತು ಗ್ರಾಮ ಪಂಚಾಯತಿ ವ್ಯಾಪಕ ಭ್ರಷ್ಟಾಚಾರ ಬಗ್ಗೆ ಇವತ್ತು ಮನವಿ ಕೊಡುವಂಥದ್ದನ್ನ ಕರ್ನಾಟಕ ರಾಷ್ಟ್ರ ಮನವಿಯನ್ನು ಕೊಡೋದಕ್ಕೆ ನಾವೆಲ್ಲ ಬಂದಿದ್ದೀವಿ.